Karnataka ರಾಜ್ಯದ ತುತ್ತ ತುದಿಗೆ ಬೀದರ್ ಗುಲ್ಬರ್ಗಾದಾಗ ಒಂದು ಸಮೀಕ್ಷೆ ಮುಖಾಂತರ ಹೊಂಟೇನಿ. ಬೀದರ್ ಗುಲ್ಬರ್ಗಾದಾಗ ಸಮೀಕ್ಷೆಕ್ಕಿಂತ ಮುಂಚಿತ ಒಂದು ಅಲ್ಲಿಯ ರಾಜಕಾರಣಿಗಳು ಮತ್ತು ಉದ್ಯೋಗಪತಿಗಳು ಮತ್ತು ಸಂಘ ಸಂಸ್ಥೆಯವರಿಗೆ ಒಂದು ಬಹಿರಂಗ ಮನವಿ, ಒಂದು ವಿನಂತಿ ಏನು ಮಾಡ್ಕೋತೇನೆ ಅಂದ್ರೆ, ನಾವು ಬೀದರ್ ಮತ್ತು ಗುಲ್ಬರ್ಗಾದಾಗ ಯಾವುದೇ ನಮ್ಮ ಚಾನಲ್ದ ಪ್ರತಿನಿಧಿಗಳನ್ನ ನೇಮಿಸಿಲ್ಲ. ನಮ್ಮ ಗಮನಕ್ಕೆ ಬಂದಾಗ ಒಬ್ಬ ಕಳ್ಳ ಕುಳ್ಳ, ತಲೆಯಲ್ಲಿ ಇಟ್ಕೊಳ್ರಿ ಇದನ್ನ ವಿಷಯ ಯಾವಾಗಲೂ, ಒಬ್ಬ ಕುಳ್ಳ ನಮ್ಮ ನಂಬರ್ ಒನ್ ಚಾನಲ್ ಹೆಸರು ಹೇಳಿ ರಾಜಕಾರಣಿಗಳ ಹತ್ತಿರ, ಅಲ್ಲಿ ಪರಾಜಿತ ಅಭ್ಯರ್ಥಿಗಳ ಹತ್ತಿರ, ಯಾರು ಯಾವ ಪಕ್ಷದಿಂದ ನಿಂದಿರ್ತೀರಿ ಆ ಆಕಾಂಕ್ಷಿಗಳ ಹತ್ತಿರ ನಂಬರ್ ಒನ್ ಚಾನಲ್ ಕಾಕಾ ಕಳ್ಸ್ಯಾರ ನಮಗಂಥೇಳಿ ಹೋಗೋಗಿ ಹಣ ವಸೂಲಿ ಮಾಡುವಂಥ ಕೃತ್ಯಗಳಲ್ಲಿ ತೊಡಗ್ಯಾನ ಅನ್ನೋದು ನಮ್ಮ ಗಮನಕ್ಕೆ ಬಂದೈತಿ. ನಾವು ಸ್ಪಷ್ಟವಾಗಿ ಹೇಳ್ತೀವಿ, ನಾವು ಯಾವುದೇ ಬೀದರ್ ಮತ್ತು ಗುಲ್ಬರ್ಗಾದಲ್ಲಿ ಯಾರನ್ನು ನೇಮಿಸಿಲ್ಲ. ಯಾರೋ ಅಭಿಮಾನಿಗಳು ಕೊಟ್ಟಂಥ ವಿಡಿಯೋಗಳನ್ನು ಮಾತ್ರ ಪ್ರಸಾರ ಮಾಡಿದ್ದೀವಿ. ನಮ್ಮಿಂದ ಯಾವ ಅಧಿಕೃತ ಪ್ರತಿನಿಧಿ ಅಲ್ಲಿ ಇಲ್ಲ. ನಮ್ಮ ಹೆಸರು ಹೇಳ್ಕೊಂಡು ಯಾರಾದರೂ ಅಲ್ಲಿ ನಿಮ್ಮ ಹತ್ರ ದುಡ್ಡು ಕೇಳಲಿಕ್ಕೆ ಬಂದರೆ ನೇರವಾಗಿ ನೀವು ಪೊಲೀಸ್ ಠಾಣೆಗೆ ದೂರನ್ನು ಸಲ್ಲಿಸಬಹುದು. ಇಲ್ಲದಿದ್ದರೆ ನಮ್ಮ ಕೊಟ್ಟಂಥ ಎರಡು ದೂರವಾಣಿ ಸಂಖ್ಯೆಗಳಿಗೆ ನೇರವಾಗಿ ಸಂಪರ್ಕ ಮಾಡಬಹುದು. ಆ ಕೊಳ್ಳ, ಆ ಕಳ್ಳನನ್ನು ಹಿಡಿಯೋಗೋಸ್ಕರ ನಾವು ಇನ್ನೂ ಬಹಳ ಜಾಗೃತಿಯಿಂದ ಪರಿಶೀಲನೆ ಮಾಡಕತ್ತೀವಿ ಅನ್ನೋದು ಬೀದರ್ ಮಹಾಜನತೆಗೆ ಹೇಳ್ತೀವಿ. ಬೀದರ್ದ ಮಹಾಜನತೆ ಪ್ರತಿ ಮನೆ ಮನೆ ಟಿ ವಿ ನಂಬರ್ ಒನ್ ನೋಡ್ತೀರಿ ನೀವು. ನಮ್ಮ ಚಾನಲ್ ನೋಡಲಿಲ್ಲ ಅಂದ್ರೆ ಸಮಾಧಾನ ಆಗೋದಿಲ್ಲ. ಅಂಥ ಪುಣ್ಯವಂತ ಬೀದರ್ ಮತ್ತು ಗುಲ್ಬರ್ಗಾ ಜನತೆ ಎಷ್ಟೊಂದು ನಮಗೆ ಆಶೀರ್ವಾದ ಮಾಡಿದಿರಿ, ಎಷ್ಟೊಂದು ನಮಗೆ ಪ್ರೀತಿ ವಿಶ್ವಾಸದಿಂದ ನಮ್ಮ ಚಾನಲ್ ಬೆಳೆಯುವಲ್ಲಿ ನೀವು ಸಕ್ರಿಯವಾಗಿ ಕೈ ಜೋಡಿಸಿದಿರಿ. ಆದರೆ ಈ ನಂಬರ್ ಒನ್ ಚಾನಲ್ ಹೆಸರು ಕೆಡಿಸಲಿಕ್ಕೆ ಒಬ್ಬ ಬೀದರ್ದಲ್ಲಿ ಹುಟ್ಟಿದ ಮೇಲೆ ಅದನ್ನು ನಾವು ಸೆದೆ ಬಡಿಯಲಿಕ್ಕೆ ನಿಮಗೆ ಬಿಟ್ಟೇನಿ. ಅಂಥ ವ್ಯಕ್ತಿ ನಿಮ್ಮ ಸಮೀಪ ಬಂದರೆ ತಕ್ಷಣ ನಮ್ಮ ದೂರವಾಣಿಗೆ ತಿಳಿಸ್ರಿ. ಈಗ ಬೀದರ್ ಬಹಳ ಪ್ರಮುಖ ನಗರ, ಅದು ಬಹಮನಿ ಒಂದು ರಾಜ್ಯ ಸಂಸ್ಥಾನ ಹೊಂದಿದಂಥ ಕೋಟೆಯಲ್ಲಿ ಇರುವಂಥ ಬೀದರ್. ಬೀದರ್ ಪುಣ್ಯವಂತ ರಾಜಕಾರಣಿಗಳು ಅನೇಕ ಮಂತ್ರಿ ಮಹಾನ್ಗಳಾಗಿದ್ದಾರೆ. ಅನೇಕ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆದಂಥ ಬೀದರಕ್ಕೆ ಅನೇಕ ವಿಧಾನಸಭೆಯಲ್ಲಿ ಎದ್ದು ನಿಂತು ತಾಸುಗಂಟಲೆ ಮಾತನಾಡಿ ಕಲ್ಯಾಣ karnataka ದ ಕನಸನ್ನು ನನಸು ಮಾಡಿದಂಥ ಅಲ್ಲಿ ಇರುವಂಥ ಆರಾರು ಸಾರಿ ಶಾಸಕರಾದಂಥ ಇದೇ ಹುಮನಾಬಾದದ ರಾಜಶೇಖರ ಪಾಟೀಲಿನ ಮುಂದೆ ಆರಿಸಿ ಬರ್ತಾರೆ ನೋಡ್ರಿ. ರಾಜಶೇಖರ ಪಾಟೀಲ್ ಅವರ ಕ್ಷೇತ್ರದಲ್ಲಿ ಎಪ್ಪತ್ತರಿಂದ ಎಂಬತ್ತು ಮುಸಲ್ಮಾನ ಜನ ಅದಾರ. ಆದ್ರೆ ರಾಜಶೇಖರ ಪಾಟೀಲ್ ಮ್ಯಾನ್ರ ಅದೆಂಥ ಪ್ರೀತಿ ಮುಸಲ್ಮಾನರ ಕೋರ್ತಾರ. ಅವರದೇ ಆದಂಥ ಸಮುದಾಯದ ಜನ ಅವ್ರನ್ನ ಬೆನ್ನ ಹತ್ಯಾರ. ರಾಜಶೇಖರ ಪಾಟೀಲ್ ಉನ್ನತ ಹುದ್ದೆಗೆ ಈಗ ಏಳನೇ ಸಾರಿ ಅಲ್ಲಿ ಮಂತ್ರಿಯಾಗಿ ತಿರುಗಿ ವಾಪಸ್ ಬರ್ತಾರ. ಅದೇ ಹುಮನಾಬಾದಕ್ಕೆ ಕ್ಷೇತ್ರಕ್ಕ ಯಾವುದೇ ದ್ವೇಷ ರಾಜಕಾರಣ ಮಾಡಲಾರ್ದಂಥ ವ್ಯಕ್ತಿ.
ಇನ್ನು ಬರ್ತದೆ ನೋಡ್ರಿ ಜಾತ್ಯತೀತ ಜನತಾದಳ. ಉತ್ತರ karnataka ದಲ್ಲಿ ಜಾತ್ಯತೀತ ಜನತಾದಳದ ಬಾವುಟ ಹಾರಿಸಿದಂಥ, ಯಾವುದೇ ಪಕ್ಷವನ್ನ ಬೇರೆ ಪಕ್ಷಕ್ಕೆ ವಲಸೆ ಹೋಗಲಾರದಂಥ ಒಬ್ಬ ಅದ್ಭುತ ಒಳ್ಳೆಯ ಹೃದಯವಂತ ರಾಜಕಾರಣಿ ಅಂದರೆ ಅದೇ bidar ದಕ್ಷಿಣಕ್ಕೆ ಇರುವಂಥ bandeppa kashempur. Bandeppa kashempur ಸಹಕಾರ ಮಂತ್ರಿ ಇದ್ರು. ಅನೇಕ ಸಹಕಾರಿ ಸಂಘಗಳನ್ನ ಸ್ಥಾಪನೆ ಮಾಡಿ ಎಷ್ಟೋ ಸಹಕಾರಿ ಸಂಘಗಳು ದುಸ್ಥಿತಿಯಲ್ಲಿ ಇದ್ದಾಗ ಆ ಸಹಕಾರಿ ಸಂಘಗಳಿಗೆ ಪುನಶ್ಚೇತನಗೊಳಿಸಿ ಅದಕ್ಕೆ ಕಾಯಕಲ್ಪದ ಒಂದು ಕಲ್ಪವೃಕ್ಷ ಮಾಡಿಕೊಟ್ಟಂಥ ಬಂಡೆಪ್ಪ ಕಾಶಪ್ಪನವರು ಯಾವಾಗಲೂ bidar ಜನತೆ ಸೋಲ್ಸೋದಿಲ್ಲ. ಅವರು ಈಗ ಏನಾದರೂ karnataka ದಲ್ಲಿ ರಾಷ್ಟ್ರೀಯ ಪಕ್ಷಗಳು ಸಮನಾಗಿ ಬಂದಾಗ ನಿರ್ಣಾಯಕ ಹಂತ ಕುಮಾರಸ್ವಾಮಿ ಎಲ್ಲೆರೆ ಮತ್ತೆ ರಾಜ್ಯದ ಚುಕ್ಕಾಣಿ ಹಿಡಿದಂದ್ರ ಅಲ್ಲಿ ಬಂಡೆಪ್ಪ ಕಾಶಪ್ಪನವ್ರು karnataka ರಾಜ್ಯದ ಉನ್ನತ ಸ್ಥಾನ ಪಡ್ಕೊಂಡು ಬೀದರ್ಕ ಬರ್ತಾರೆ. ಹುಮನಾಬಾದಲ್ಲಿ ಮಂತ್ರಿ ಸ್ಥಾನ, ಇದೇ ಬಂಡೆಪ್ಪ ಕಾಶಪ್ಪನವ್ರ ಮಂತ್ರಿ ಸ್ಥಾನ. ಬಾಲ್ಕಿಗೆ ಬರ್ತೇನೆ ನೋಡ್ರಿ, ಬಾಲ್ಕಿ eshwar khandre ವಿಧಾನಸೌಧದಲ್ಲಿ ಇದೇ ಕಲ್ಯಾಣ karnataka ರಾಜ್ಯದ ಬಗ್ಗೆ ಎದ್ದು ನಿಂತ್ರಂದ್ರ ಯಾವ ರೀತಿ ಮಾತಾಡ್ತಾರ ಅವರ ಗಡಸ ಧನಿಯಿಂದ ಕೇಳಬೇಕು. ಮೂಲಭೂತ ಸೌಲಭ್ಯಗಳನ್ನ ಹೆಂಗೆ ಒದಗಿ ಬರಬೇಕು, ಆ ಒದಗಿಸುವ ಸಲುವಾಗಿ ಎಷ್ಟೊಂದು ಸಾರಿ ಪ್ರಯತ್ನ ಮಾಡ್ತಾರ. ಮಾಜಿ ಮಂತ್ರಿ eshwar khandre ಮಾತ್ರ ಸೋಲಿಲ್ಲದ ಸರ್ದಾರ. ಇನ್ನು ಅಲ್ಲಿ ಮತ್ತೊಂದು ಕ್ಷೇತ್ರಕ್ಕೆ ಬರ್ತೇನೆ. ಔರಾದ ಕ್ಷೇತ್ರ ಮೀಸಲು, ಅದು ಪುಣ್ಯವಂತ ಜನತೆಯನ್ನು ನೆಲೆಸುವಂಥ ಆ ಮೀಸಲು ಕ್ಷೇತ್ರ ಜನ ಎಷ್ಟೊಂದು ಹಿಂದುಳಿದಾರಂದ್ರ ಅಲ್ಲಿ ಮಂತ್ರಿಯಾದವರು ಸಹಿತ ಆ ಕ್ಷೇತ್ರವನ್ನು ಸುಧಾರಣೆ ಮಾಡಲಿಲ್ಲ. ಅಲ್ಲಿ ಒಬ್ಬರು karnataka ರಾಜ್ಯದ ಉನ್ನತ ಅಧಿಕಾರಿಯಾದಂಥ I A S ಅಧಿಕಾರಿ ಇನ್ನು ಔರಾದ ಕ್ಷೇತ್ರಕ್ಕೆ ಬಂದಾರ, ಅದೇ ಡಾಕ್ಟರ್ ಭೀಮಸೇನ್ ಶಿಂದೇರಾವ್. ದೊಡ್ಡ ಪರಂಪರೆ ಉಳ್ಳ ಉನ್ನತ ಸ್ಥಾನದಲ್ಲಿರುವಂಥ ಅವರ ಧರ್ಮಪತ್ನಿಯೂ ಸಹಿತ karnataka ರಾಜ್ಯದಲ್ಲಿ ಉನ್ನತ ಸ್ಥಾನದಲ್ಲಿ ಇರುವಂಥ ಆ ಡಾಕ್ಟರ್ ಭೀಮಸೇನ್ ಶಿಂದೇರಾವ್ ಔರಾದ ಕ್ಷೇತ್ರಕ್ಕೆ ಬಂದಾರಂದ್ರ ಇನ್ನು ಅಲ್ಲಿ ದೊಡ್ಡ ಪ್ರಮಾಣದ ಕೈಗಾರಿಕೋದ್ಯಮಗಳನ್ನ ಪ್ರಾರಂಭ ಮಾಡಿ ಅನೇಕ ಗಾರ್ಮೆಂಟ್ ಕಾರ್ಖಾನೆಗಳನ್ನ ತಯಾರು ಮಾಡಿ ಎಷ್ಟೋ ಹೆಣ್ಮಕ್ಳನ್ನ ಸಬಲೀಕರಣ ಮಾಡಬೇಕು. ಈ ಔರಾದ ಕ್ಷೇತ್ರದಲ್ಲಿ ಕೂಲಿಕಾರದಾರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರದಾರ, ತೀರಾ ಹಿಂದುಳಿದ ಜನಾಂಗವಾದ ಬಂಜಾರ ಸಮುದಾಯದವರದಾರ. ಅವ್ರಿಗೆಲ್ಲರಿಗೂ ಒಂದು ಉದ್ಯೋಗದ ಕಾಯಕಲ್ಪ ಕೊಡಬೇಕು. ಅವರೆಲ್ಲರಿಗೂ ಒಂದು ಗಾರ್ಮೆಂಟ್ ಕಾರ್ಖಾನೆಗಳನ್ನು ಉನ್ನತ ಮಟ್ಟದಲ್ಲಿ ಅನಿವಾಸಿ ಭಾರತೀಯರ ನೆರವಿನೊಂದಿಗೆ ಔರಾದ ಕ್ಷೇತ್ರದಲ್ಲಿ ಸ್ಥಾಪನೆ ಮಾಡಿ ಸಾವಿರಾರು ಹೆಣ್ಣು ಮಕ್ಕಳಿಗೆ ಒಂದು ಉದ್ಯೋಗದ ಭರವಸೆ ಕೊಡುವಂಥ ಡಾಕ್ಟರ್ ಭೀಮಸೇನ್ ಶಿಂದೇರಾವ್ ಪುಣ್ಯವಂತ ಜನರು ಬಂದಾರಲ್ಲಿ. ಔರಾದ ಮತಕ್ಷೇತ್ರದವರು ಬಹಳ ಕೂಲಂಕುಷವಾಗಿ ಕೇಳ್ರಿ, ಇಂಥ I A S ಅಧಿಕಾರಿನ ಎಂ ಎಲ್ ಎ ಮಾಡಿದ್ರೆ ಮಂತ್ರಿಯಾಗಿ ಬರ್ತಾರ. ಇನ್ನು ಈ ಬೀದರ್ದಲ್ಲಿ ನಾಲ್ಕು ಜನ ಮಂತ್ರಿ ಆಗ್ತಾರ ನೋಡ್ರಿ, ಎಂಥ ನಸೀಬ್ ಬೀದರ್ದವ್ರೆ. bidar ಕ್ಷೇತ್ರ ಔರಾದ ಮಂತ್ರಿ ಸ್ಥಾನ ಹೊಂದತೈತಿ. ಬಾಲ್ಕಿ eshwar khandre ಮಂತ್ರಿ ಹೊಂತಾರ. ನಿರ್ಣಾಯಕ ಸ್ಥಾನ ಬಂದ್ರಂದ್ರ ಜಾತ್ಯತೀತ ಜನತಾದಳದಿಂದ ಬಂಡೆಪ್ಪ ಕಾಶಪ್ಪನವ್ರು ದೊಡ್ಡ ಸ್ಥಾನಕ್ಕೆ ಹೋಗ್ತಾರ. ಅದೇ ರೀತಿ ಅಲ್ಲಿ ಬಸವ ಕಲ್ಯಾಣ ಒಂದೈತಿ. ಬಸವ ಕಲ್ಯಾಣದಲ್ಲಿ ಈಗ ಮತ್ತೆ ಕಾಂಗ್ರೆಸ್ ಬಾವುಟ ಹಾರಿಸೋ ಸಲುವಾಗಿ ಭಾರಿ ಪ್ರಯತ್ನ ನಡೆದೈತಿ. ಇನ್ನು ಅಲ್ಲಿ ಬಸವ ಕಲ್ಯಾಣದ ಜನತೆ ಯಾವ ನಿರ್ಣಯ ತಗೋತಾರ, ಅಲ್ಲಿ ಇರುವಂಥ ಈಗ ಶಾಸಕ ಶರಣು ಸಲಗಾರ ಅವರು ಏನು ಒಳ್ಳೆಯ ಕೆಲಸ ಮಾಡ್ಯಾರ, ಅವರನ್ನ ಜನ ತಿರಸ್ಕಾರ ಮಾಡ್ತಾರೋ ಏನು ಅವರನ್ನ ಮುಂದುವರಿಸ್ತಾರೋ ಇನ್ನು ಕಾದು ನೋಡಬೇಕು. ಯಾಕಂದ್ರೆ karnataka ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಡುವಲ್ಲಿ ವಿಫಲವಾಗಿದ್ದನ್ನು ನೋಡಿದ್ರೆ ಕಾಂಗ್ರೆಸ್ ಟ್ರೆಂಡ್ ಬಹಳ ಬೆಳೆಯಾಕತೈತಿ. ಈಗ ನೂರ ಮೂವತ್ತು ಮೂವತ್ತೈದರ ತನಕ ಕಾಂಗ್ರೆಸ್ ಹೊಂಟೈತ್ರಿ. ಟಿಕೆಟ್ ಹಂಚೋಕ್ಕಿಂತ ಮುಂಚಿತ ನೂರ ನಲವತ್ತಿತ್ತು. ಟಿಕೆಟ್ ಹಂಚಿಕೆ ನಂತರ ಭಾರತೀಯ ಜನತಾ ಪಕ್ಷ ಒಳ್ಳೊಳ್ಳೆಯ ಅಭ್ಯರ್ಥಿಗಳಿಗೆ ಟಿಕೆಟ್ ವಂಚನೆ ಮಾಡಿ ಏನೇನೋ ಯಾರ್ಯಾರಿಗೂ ಟಿಕೆಟ್ಗಳನ್ನು ಕೊಟ್ಟಿದ್ದು ನೋಡಿದ್ರೆ ಇವತ್ತು ಭಾರತೀಯ ಜನತಾ ಪಕ್ಷ ಎಪ್ಪತ್ತು ಎಂಬತ್ತಕ್ಕೆ ನಿತ್ರ ನೂರ ಇಪ್ಪತ್ತೈದು ಮೂವತ್ತು ದಾಟಾಕತೈತಿ ಕಾಂಗ್ರೆಸ್. ಬರೆದಿಟ್ಕೋರಿ. ಎರಡೂ ಪಕ್ಷಗಳು ಸಮಾನಾಂತರವಾಗಿ ಬಂತಂದ್ರ ಅಲ್ಲಿ ಮತ್ತೆ ಕುಮಾರಸ್ವಾಮಿ ಬಾವುಟ ಹಾರೋದು, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಬಹುದು. ಕಲ್ಯಾಣ karnataka ದ ಜನತೆ ಮತ್ತು karnataka ದ ಜನತೆ ಈ ಕುಮಾರಸ್ವಾಮಿಗೆ ಐದು ಸಾವಿರ ಕೊಡ್ಬೇಕನ್ನೋದು ವಿಚಾರ ಬಹಳ ಅದಾರ್ರಿ. ಬಂಡೆಪ್ಪ ಕಾಶಪ್ಪನವರಂಥ ದ್ವೇಷ ರಾಜಕಾರಣ ಮಾಡಲಾರದಂಥ ಒಳ್ಳೆಯ ಹೃದಯದಂಥ ವ್ಯಕ್ತಿಗಳು, ಈಶ್ವರ್ ಖಂಡ್ರೆನಂಥ ವ್ಯಕ್ತಿಗಳು, ರಾಜಶೇಖರ್ ಪಾಟೀಲ್ನಂಥ ವ್ಯಕ್ತಿಗಳು, ಇದೇ ಡಾಕ್ಟರ್ ಭೀಮಸೇನ್ ಶಿಂದೇರಾವ್ನಂಥ ವ್ಯಕ್ತಿಗಳು, ಬಸವ ಕಲ್ಯಾಣದ ಮಹಾಜನತೆ ಯಾರನ್ನ ಆರಿಸಿ ತರ್ತೀರಿ ಇನ್ನು ನಾವು ಕಾದು ನೋಡಬೇಕು. ಅದೇ ರೀತಿ ಗುಲ್ಬರ್ಗಾದ ಮಹಾಜನತೆಯೂ ಸಹಿತ ಅನೇಕ ಪ್ರತಿಭಾವಂತರನ್ನು ಈಗ ನೀವು ವಿಧಾನಸಭಾ ಕಳ್ಸಾಕ್ ಹೊಂಟೀರಿ. ಗುಲ್ಬರ್ಗಾದ ಪ್ರತಿ ಕ್ಷಣ ಕ್ಷಣದ ಮಾಹಿತಿ ಸಂಪೂರ್ಣವಾಗಿ ಹೇಳ್ತೀನಿ. ನಾನು ಹೇಳೋದು ಮಹತ್ವವಾದ ವಿಷಯವೇನೆಂದರೆ, ಇದೇ ಗುಲ್ಬರ್ಗಾ ಮತ್ತು ಬೀದರ್ದಲ್ಲಿ ನಂಬರ್ ಒನ್ ಚಾನಲ್ ಕಾಕಾನ ಜವಾರಿ ಚಾನಲ್ ಮನೆ ಮನೆ ಮುಟ್ತೈತಿ, ಮನೆ ಮನೆ ನೋಡ್ತೀರಿ. ಆದರೆ ಈ ಚಾನಲನ್ನು ಹೆಸರನ್ನು ಕೆಡಿಸೋ ಸಲುವಾಗಿ ಯಾರೋ ಒಬ್ಬ ದುಷ್ಕೃತ್ಯದಲ್ಲಿ ತೊಡಗಿ ನಿಮ್ಮ ಹತ್ರ ಹಣ ಕೇಳಲಿಕ್ಕೆ ಬಂದಾಗ ಮಾತ್ರ ನೇರವಾಗಿ ನಮ್ಮ ದೂರವಾಣಿ ಸಂಖ್ಯೆಗಳಿಗೆ ತಿಳಿಸ್ರಿ. ಅಲ್ಲಿ ನಾವು ಯಾರನ್ನೂ ಸಹಿತ ನೇಮಿಸಿಲ್ಲ, ನಮಗೆ ಪರಿಚಯ ಅದಾರ, ನಮಗೆ ಬಹಳ ಸಂಬಂಧ ಐತಿ ಅಂತೇಳಿ ಸುಳ್ಳು ಹೇಳಿ ಬಂದರೂ ಸಹಿತ ನೇರವಾಗಿ ನಮ್ಮ ದೂರವಾಣಿ ಸಂಖ್ಯೆಗೆ ತಿಳಿಸ್ರಿ. ನಾವು ಎರಡು ನಂಬರ್ಗಳನ್ನು ಹಾಕಿದ್ದೀವಿ. ಬೀದರ್ದ ಮಹಾಜನತೆ ಯಾವ ರೀತಿ ನಮ್ಮ ಚಾನಲನ್ನು ನೀವು ಪ್ರೋತ್ಸಾಹ ಮಾಡಿದಿರಿ, ಫಾಲೋವರ್ಸ್ಗಳನ್ನ ಹೆಚ್ಚಿಗೆ ಮಾಡಿದಿರಿ, ದೈನಂದಿನವಾಗಿ ಜವಾರಿ ಭಾಷೆಯಲ್ಲಿ ನೋಡ್ತೀರಿ. ಆ ಪ್ರೋತ್ಸಾಹ ನಮಗೆ ಶಕ್ತಿ. ಆ ದುಷ್ಟಶಕ್ತಿಗಳನ್ನು ದೂರ ಮಾಡುವ ಸಲುವಾಗಿ ಇವತ್ತು ಪ್ರಕಟಣೆ ಮುಖಾಂತರ, ಬಹಿರಂಗ ವಿನಂತಿ ಮುಖಾಂತರ ಪ್ರತಿ ಕ್ಷೇತ್ರದ ಆಕಾಂಕ್ಷಿಗಳಲ್ಲಿ, ಅದು ಜಾತ್ಯತೀತ ಜನತಾದಳ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಭಾರತೀಯ ಜನತಾ ಪಕ್ಷ ಇರ್ಬೋದು, ಆಮ್ ಆದ್ಮಿ ಇರ್ಬೋದು, karnataka ರಾಷ್ಟ್ರ ಪಕ್ಷ ಇರ್ಬೋದು, ಪ್ರಜಾಕೀಯ ಇರ್ಬೋದು, ಯಾವುದೇ ಈಗ K B R G Janardhan Reddy ಅವರ ಪಕ್ಷ ಇರ್ಬೋದು, ಯಾವುದೇ ಆಕಾಂಕ್ಷಿಗಳು ನೇರವಾಗಿ ನಿಮ್ಮ ಬಯೋಡಾಟಾ ಮತ್ತು ನಿಮ್ಮ ವಿಡಿಯೋಗಳನ್ನು ನೇರವಾಗಿ ನಮ್ಮ ಸ್ಟುಡಿಯೋಕ್ಕೆ ಬಂದು ನೀವು ಸಂಪರ್ಕಿಸಿದರೆ ನಿಮ್ಮ ಸುದ್ದಿಯನ್ನು ನಾವು ಸ್ಪಷ್ಟವಾಗಿ ಬಿತ್ತರಿಸ್ತೇವೆ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ನೀವು ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಿ ಚಾನಲ್ ಬೆಳೆಸಲಿಕ್ಕೆ ನೀವು ಹೆಂಗೆ ಸಹಕಾರ ಕೊಟ್ಟಿದ್ದೀರಿ, ಹಾಗೆ ಈ ದುಷ್ಟಶಕ್ತಿಗಳನ್ನ ದೂರ ಮಾಡುವ ಸಲುವಾಗಿ ನಿಮ್ಮ ಸಹಾಯ ನನಗೆ ಬೇಕು. ಇದೇ ಇವತ್ತಿನ ಬೀದರ್ ಮತ್ತು ಗುಲಬರ್ಗಾ ಮಹಾಜನತೆಯಲ್ಲಿ ವಿನಂತಿ. ಯಾರನ್ನೂ ಪ್ರತಿನಿಧಿಯನ್ನು ನೇಮಿಸಿಲ್ಲ, ನೇರವಾಗಿ ನಮಗೆ ದೂರವಾಣಿ ಕಾಂಟ್ಯಾಕ್ಟ್ ಮುಖಾಂತರ ನೀವು ಸಂಪರ್ಕಿಸಿದರೆ ಮಾತ್ರ ನಿಮ್ಮ ವಿಡಿಯೋಗಳನ್ನು, ನಿಮ್ಮ ಸುದ್ದಿಗಳನ್ನು ಪ್ರಸಾರ ಮಾಡ್ತೀವಿ. ಮತ್ತು ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಡಕ ಸುದ್ದಿ ಹೋಗಿ ಬರ್ತಾನೆ ಕಾಕ. ನಮಸ್ಕಾರ.